ಲಯನ್ಸ್ ಇಂಟರ್ ವತಿಯಿಂದ ಪ್ರಾಂತ್ಯ ಸಮ್ಮೇಳನ ಸಾಗರ ರಸ್ತೆಯ ಕಾಸ್ಮೋ ಕ್ಲಬ್ನಲ್ಲಿ ನಾಳೆ ನಡೆಯುವ ಕಾರ್ಯಕ್ರಮ ಹಸಿರು ಹೊನ್ನು ಎಂಬ ಶೀರ್ಷಿಕೆಯಡಿಯಲ್ಲಿ ನಡೆಯಲಿರುವ ಸಮ್ಮೇಳನದ ಅರವತ್ತನೇ ವರ್ಷ ದಾಟಿರುವಂತಹ ಕ್ಲಬ್ಗಳಲ್ಲಿ ಶಿವಮೊಗ್ಗ ಕ್ಲಬ್ ಕೂಡ ಒಂದು ನಾವು ಸೇವೆಯನ್ನು ಮಾಡುತ್ತೇವೆ ಎಂಬ ಪ್ರತಿಜ್ಞೆ ಕ್ಲಬ್ ಉದ್ದೇಶ ಕಾರ್ಯಕ್ರಮ ಮಾಹಿತಿ ನೀಡಿದ ಪ್ರಾಂತ್ಯ ಎಂಟು ಅಧ್ಯಕ್ಷರಾದ ಎಸ್ ಜೆ ಸತೀಶ್ ಸಾರ್ವಜನಿಕರ ಸೇವೆಯನ್ನು ಮಾಡೋದೇ ಲಯನ್ಸ್ ಕ್ಲಬ್ನ ಮೂಲ ಉದ್ದೇಶ ಹನ್ನೆರಡು ಕ್ಲಬ್ನ ಸೇವಾ ಚಟುವಟಿಕೆಗಳನ್ನು ಗಮನಿಸಿ ಪ್ರಶಸ್ತಿ ನೀಡುವುದು ಮುಂದಿನ ದಿನಗಳಲ್ಲಿ ಕ್ಲಬ್ಬಿನ ಕಾರ್ಯಚಟುವಟಿಕೆ ಯಾವ ರೀತಿ ಇರಬೇಕು ಇನ್ನೂ ಹಲವು ವಿಚಾರಗಳನ್ನ ಕುರಿತು ನಿರ್ಧಾರ ತೆಗೆದುಕೊಳ್ಳುವುದು ಅಂತ ತಿಳಿಸಿದರು ಬಿರದರ ಡಾಕ್ಟರ್ ಹೇಳಿದಾಗೆ ಶಿವಮೊಗ್ಗ ಒಂದು ಡಿಸ್ಟಿಕ್ಟ್ ತ್ರೀ ಒನ್ ಸೆವೆನ್ ಸಿ ಅನ್ನೋದು ಒಂದು ನಾಲ್ಕು ರೆವಿನ್ಯೂ ಡಿಸ್ಟ್ರಿಕ್ಟ್ ಅನ್ನು ಸೇರ್ಕೊಂಡಿರುತ್ತೆ ಒಂದು ಉಡುಪಿ ಶಿವಮೊಗ್ಗ ದಾವಣಗೆರೆ ಮತ್ತೆ ಚಿತ್ರದುರ್ಗ ಈ ಎಲ್ಲಾ ಡಿಸ್ಟ್ರಿಕ್ಟ್ ಅಲ್ಲೂ ಅದರಲ್ಲಿ ಒಂದು ಹೇಳ್ದಾಗೆ ಒಂದು ಒಂಬತ್ತು ಜನ ಪ್ರಾಂತೀಯ ಅಧ್ಯಕ್ಷರಾಗಿರ್ತಾರೆ ಒಂಬತ್ತು ಜನ ಪ್ರಾಂತೀಯ ಅಧ್ಯಕ್ಷರು ಪ್ರತಿಯೊಂದು ಪ್ರಾಂತೀಯ ಅಧ್ಯಕ್ಷರಿಗೂ ಒಂದು ಹನ್ನೆರಡು ಕ್ಲಬ್ ಇರುತ್ತೆ ಅಂದಾಜು ಒಂದು ಮುನ್ನೂರ ಐವತ್ತರಿಂದ ನಾನ್ನೂರವರೆಗೂ ಒಂದು ಸದಸ್ಯರು ಇರ್ತಾರೆ ಹಾಗೆ ನಾನು ಪ್ರಾಂತೀಯ ಎಂಟರ ಪ್ರಾಂತೀಯ ಅಧ್ಯಕ್ಷ ನಾನು ಸತೀಶ್ ಲಯನ್ ಎಸ್ ಜೆ ಸತೀಶ್ ಪ್ರಾಂತೀಯ ಎಂಟರ ಪ್ರಾಂತೀಯ ಅಧ್ಯಕ್ಷನಾಗಿದ್ದೇನೆ ನನ್ನ ಕೆಳಗಡೆಗೆ ಒಂದು ಹನ್ನೆರಡು ಕ್ಲಬ್ಗಳು ಬರುತ್ತೆ ಹನ್ನೆರಡು ಕ್ಲಬ್ಗಳು ಅಂತ ಹೇಳಿದರೆ ನಾನು ಅದರದ್ದ ಹೆಸರನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ನಮ್ಮ ಶಿವಮೊಗ್ಗ ಲಯನ್ಸ್ ಕ್ಲಬ್ ಹೊಳಲೂರು ಉಳುವಿ ಸೊರಬ ಸಾಗರ ಶಿಕಾರಿಪುರ ಶಿರಾಳಕೊಪ್ಪ ನಿಟ್ಟೂರು ಸಪ್ಪೆಕಟ್ಟೆ ತೀರ್ಥಹಳ್ಳಿ ಹೊಸನಗರ ಪೊಡಚಾದ್ರಿ ವರಾಹಿ ಮಾಸ್ತಿಕಟ್ಟೆ ಕೋಣಂದೂರು ಶರಾವತಿ ಇದ್ರಲ್ಲಿ ನಾನು ಹೇಳೋದೇನು ಅಂದ್ರೆ ಒಂದು ನಮ್ಮ ಶಿವಮೊಗ್ಗ ಜಿಲ್ಲೆಯ ಅತ್ಯಂತ ಕಾರ್ನರ್ ಗಳನ್ನ ನಿಟ್ಟೂರು ಸಂಪೆಕಟ್ಟೆ ಅಂತಲ್ಲೂ ನಮ್ಮ ಒಂದು ಕ್ಲಬ್ ನಿಟ್ಟೂರು ಸಂಪೆಕಟ್ಟೆ ಇರಬಹುದು ವರಾಹಿ ಮಾಸ್ತಿಕಟ್ಟೆ ಇರಬಹುದು ಶಿವಮೊಗ್ಗ ಇರಬಹುದು ಹಳ್ಳಿ ಹಳ್ಳಿಗಳಲ್ಲೂ ನಾವು ಒಂದು ಲಯನ್ ಸಂಸ್ಥೆಗಳನ್ನ ಹುಟ್ಟಾಕಿ ನಮ್ಮ ಮೂಲೋದ್ದೇಶಗಳನ್ನ ನಾವು ಏನು ಮಾಡಬೇಕು ಒಂದು ಹೆಲ್ತ್ ಚೆಕ್ಅಪ್ ಕ್ಯಾಂಪ್ ಇರ್ಬೋದು ಐ ಟೆಸ್ಟಿಂಗ್ ಇದಿರ್ಬಹುದು ಅಥವಾ ಬ ಅತ್ಯಂತ ಕಡು ಬಡತನದಲ್ಲಿ ಇರೋರನ್ನ ಮೇಲಕ್ಕೆ ತರಬಹುದಾದಂತ ಏನು ಕೆಲಸಗಳಿರಬಹುದು ಅವೆಲ್ಲ ಕೆಲಸನ ಅತ್ಯಂತ ಗುರುತರವಾಗಿ ಗುರುತಿಸಿ ಸಮಾಜದ ಒಳತಿಗೋಸ್ಕರ ಏನೇನು ಮಾಡಲಿಕ್ಕೆ ಸಾಧ್ಯ ಇದೆ ಅದಷ್ಟು ನಮ್ಮದೇ ಆದಂತ ದುಡ್ಡೊಳಗೆ ಬ್ಲಡ್ ಡೊನೇಷನ್ ಇರಬಹುದು ಈ ಪ್ರತಿಯೊಂದು ಆಮೇಲೆ ನಮ್ಮಲ್ಲಿ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಹೊಳೆಹೊನ್ನೂರಿನಲ್ಲಿ ಒಂದು ಪ್ರತಿಷ್ಠಿತವಾದ ಲಯನ್ಸ್ ಶಾಲೆ ಇದೆ ಶಿಕಾರಿಪುರದಲ್ಲಿ ಒಂದು ದೊಡ್ಡ ವನಸಿರಿ ಅಂತೇಳಿ ಒಂದು ದೊಡ್ಡ ಶಾಲೆ ಇದೆ ಹೀಗೆ ಇಂಥ ಕ್ಷೇತ್ರದಲ್ಲಿ ಲಯನ್ ಆಕ್ಟಿವಿಟೀಸ್ ಇಲ್ಲ ಅಂತಲ್ಲ ಲಯನಿನ ಉದ್ದೇಶ ಏನು ಅಂತ ಹೇಳಿದ್ರೆ ಎಜುಕೇಶನ್ ಇಲ್ಲಿದ್ದವನಿಗೆ ಎಜುಕೇಶನ್ ಕೊಡಬೇಕು ಬ್ಲಡ್ ಇಲ್ದಿದ್ದವನಿಗೆ ಬ್ಲಡ್ ಅನ್ನ ಕೊಡಬೇಕು ಅಥವಾ ಸಮಾಜದಲ್ಲಿ ತುಂಬಾ ಕೆಲ ಸ್ತರದಲ್ಲಿ ಇರುವಂತ ಜನಗಳಿಗೆ ಸೇವೆಯನ್ನು ಮಾಡಬೇಕು ಅನ್ನೋದೇ ಒಂದು ಮೂಲ ಉದ್ದೇಶ ಇಟ್ಕೊಂಡಿದೆ ನಾಳೆ ದಿನ ಒಂಬತ್ತನೇ ತಾರೀಕು ನಾವು ಒಂದು ರೀಜನಲ್ ಕಾನ್ಫರೆನ್ಸ್ ಅಂತ ಇಟ್ಕೊಂಡಿದೀವಿ ರೀಜನಲ್ ಕಾನ್ಫರೆನ್ಸ್ ಅಂತಂದ್ರೆ ಒಂದು ನಮ್ ಜುಲೈಯಿಂದ ನಮ್ದು ಶುರುವಾಯ್ತು ಅಂತ ಹೇಳಿದ್ರೆ ಒಂದು ನಾವು ಜನವರಿ ಫೆಬ್ರವರಿನಲ್ಲಿ ಒಂದು ಇಷ್ಟು ದಿವಸಗಳ ನಮ್ಮ ಸೇವಾ ಚಟುವಟಿಕೆಗಳ ಒಂದು ಎಲ್ಲದನ್ನು ಒಂದು ಕ್ಲಬ್ ಪ್ರತಿ ಕ್ಲಬ್ಬಿನ ಸೇವಾ ಚಟುವಟಿಕೆಗಳನ್ನ ಒಂದು ಬಿಸಿನೆಸ್ ಸೆಷನ್ ಅಂತ ಹೇಳಿ ಮಾಡಿ ನಮ್ಮಲ್ಲಿ ಮೂರ್ ಜನ ಝೋನ್ ಚೇರ್ಪರ್ಸನ್ಸ್ ಗಳು ಇರ್ತಾರೆ ಮೂರ್ ಜನ ಝೋನ್ ಚೇರ್ಪರ್ಸನ್ಸ್ ಒಬ್ರು ಹೊಳಲೂರ್ನವ್ರು ಇದ್ದಾರೆ ಪರಮೇಶ್ವರಾಚಾರಿ ಅಂತ ಹೇಳಿ ಒಬ್ರು ಸಾಗರದವರು ಪಿ ಎಂ ಜೆ ಎಫ್ ಹೇಳಿ ಪ್ರಭಾವತಿ ಶ್ರೀಧರ್ ಅಂತ ಹೇಳಿದ್ದಾರೆ ಇನ್ನೊಬ್ರು ತೀರ್ಥಹಳ್ಳಿನಲ್ಲಿ ಎಂ ಜೆ ಎಫ್ ಲೈನ್ ಎಸ್ ಕೆ ಧರ್ಮೇಶ್ ಅಂತ ಹೇಳಿದ್ದಾರೆ ಅಂದ್ರೆ ಬೇರೆ ಬೇರೆ ಬಾಕಿ ನಾಲ್ಕು ನಾಲ್ಕು ಕ್ಲಬ್ ಗೆ ಒಬ್ಬೊಬ್ರು ಝೋನ್ ಚೇರ್ಪರ್ಸನ್ಸ್ ಅಂತ ಹೇಳಿ ಮಾಡಿರ್ತಾರೆ ಅವರು ನಾವು ಮಾಡುವಂತ ಪ್ರತಿಯೊಂದು ಚಟುವಟಿಕೆಗಳನ್ನು ಸೇವಾ ಕಾರ್ಯಗಳನ್ನ ಅವರು ಗುರುತಿಸಿ ಅದನ್ನ ನಮ್ಮ ಡಿಸ್ಟ್ರಿಕ್ಟ್ ಗೆ ತಿಳ್ ತಿಳಿಸ್ತಾ ಬರ್ತಾರೆ ಈ ಒಂದು ರೀಜನಲ್ ಕಾನ್ಫರೆನ್ಸಿನ ಮಹತ್ವ ಏನು ಅಂತ ಹೇಳಿದ್ರೆ ನಾವು ಇಲ್ಲಿವರೆಗೂ ಮಾಡ್ಕೊಂಡ್ ಬಂದಿರೋ ಹನ್ನೆರಡು ಕ್ಲಬ್ಗಳು ಮಾಡ್ಕೊಂಬಂದಿರೋ ಸೇವಾ ಚಟುವಟಿಕೆಗಳನ್ನ ಅವತ್ತಿನ ದಿವಸ ಗುರುತಿಸಿ ನಾವು ಅವತ್ತು ಪ್ರಶ್ನೆ ಮಾಡ್ತೀವಿ ಪ್ರಶಂಸೆ ಮಾಡ್ತೀವಿ ಅತ್ಯಂತ ಸೇವಾ ಚಟುವಟಿಕೆ ಬಹಳ ಉತ್ತಮವಾದಂತಹ ಸೇವಾ ಚಟುವಟಿಕೆಗಳನ್ನ ಗುರುತಿಸಿ ಅಲ್ಲಿ ಪ್ರಶಸ್ತಿಯನ್ನು ಕೊಡ್ತಾ ಹೋಗ್ತೀವಿ ಮತ್ತೆ ಮುಂಬರುವ ದಿನಗಳಲ್ಲಿ ನಾವು ಏನೇನೆಲ್ಲ ಕಾರ್ಯಕ್ರಮಗಳನ್ನ ಮಾಡಬೇಕು ಅನ್ನೋದನ್ನ ನಾಳೆ ಒಂದು ಒಂದು ನಾವು ರೀಜನಲ್ ಕಾನ್ಫರೆನ್ಸ್ ಅಲ್ಲಿ ನಾವು ಅದನ್ನ ಪ್ಲಾ ಪ್ಲಾನಿಂಗನ್ನು ಮಾಡ್ತಾ ಇದ್ದೀವಿ ಈ ಒಂದು ಉದ್ದೇಶ ನಮ್ಮಲ್ಲಿ ನಾನು ಈ ಒಂದು ಕಾರ್ಯಕ್ರಮದ ಹೆಸರನ್ನ ಹಸಿರು ಅನ್ನುವಂತ ಇಟ್ಟಿದ್ದೀನಿ ಹಸಿರು ಹನ್ನು ಅಂದಂಗೆ ಆತ್ಮೀಯ ಪ್ರತಿಕಾ ಮಿತ್ರ ನಿಮಗೆ ಗೊತ್ತಿದೆ ಈಗ ನಾವು ಇಂಥ ಮಲೆನಾಡಿನಲ್ಲಿ ಎ ಸಿ ಇಲ್ದಲೆ ಅಥವಾ ಫ್ಯಾನ್ ಇಲ್ದಲೇ ನಾವು ಕುತ್ಕೊಳ್ಳಿಕ್ಕೆ ಸಾಧ್ಯ ಇದೆಂತ ಪರಿಸ್ಥಿತಿ ಬರ್ತಾ ಇದೆ ಹಾಗಾಗಿ ನಮ್ಮಲ್ಲಿ ಮೂಲ ಉದ್ದೇಶ ಏನು ಅಂದ್ರೆ ವನ ಮಹೋತ್ಸವವನ್ನು ನಾವು ಆಚರಿಸ್ತೇವೆ ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡದೇ ಇದ್ರೂ ಪರವಾಗಿಲ್ಲ ಒಂದು ಇಂಡಿಪೆಂಡೆನ್ಸ್ ಡೇ ಒಂದು ರಿಪಬ್ಲಿಕ್ ಡೇ ವನ ಮಹೋತ್ಸವ ಇಂಥ ಒಂದು ವನ ಮಹೋತ್ಸವ ಅನ್ನೋದು ನಮ್ಮ ಒಂದು ಅವಿಭಾಜ್ಯ ಅಂಗ ನಾವು ಮಾಡುವಂತ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾದಂತಹ ಒಂದು ಕಾರ್ಯಕ್ರಮ ಅಂತಂದ್ರೆ ವನ ಮಹೋತ್ಸವ ಪ್ರತಿ ವರ್ಷನೂ ಅದನ್ನ ನಡೆಸ್ಕೊಂಡು ಬರ್ತೀವಿ ವನ ಮಹೋತ್ಸವದ ಉದ್ದೇಶ ಏನು ಅಂದ್ರೆ ತಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಮರಗಳನ್ನ ಒಂದ್ ಕಡೆಯಿಂದ ಕಡಿತಾ ಬರ್ತಾ ಇದೆ ರೋಡ್ ಮಾಡ್ಲಿಕ್ಕೋಸ್ಕರ ಇರ್ಬೋದು ಇನ್ನೊಂದಕ್ಕೋಸ್ಕರ ಇರ್ಬೋದು ಕಾಡನ್ನ ಕಡದು ರೋಡ್ ರೋಡ್ ಅಗಲಿಕ ಅಗಲೀಕರಣಕ್ಕೋಸ್ಕರ ಅವಿನಯೂ ಗಳನ್ನ ಕಡಿದು ಮಾಡ್ತಾ ಇರೋ ಕಡೆಗೆ ಎಲ್ಲೆಲ್ಲಿ ನಮಗೆ ಗಳನ್ನ ನೆಟ್ಟು ಪರಿಸರವನ್ನ ಸಂರಕ್ಷಣೆ ಮಾಡ್ಕೊಳ್ಲಿಕ್ಕೆ ಕೈಯಲ್ಲಿ ಸಾಧ್ಯತೆಗಳಿದೆಯೋ ಅಲ್ಲೆಲ್ಲ ಮರಗಳನ್ನ ನೆಟ್ಟು ಮಾಡ್ಬೇಕು ಮಾಡ್ತಾ ಇದೆ ಲಯನ್ ಸಂಸ್ಥೆ ಈ ಒಂದು ಈ ಕಾರ್ಯಕ್ರಮದ ಉದ್ದೇಶನು ಹಸಿರು ಹೊನ್ನು ಹಸಿರು ಇದ್ದಲ್ಲಿ ಹೊನ್ನಿರುತ್ತೆ ಹಸಿರೆ ಉಸಿರು ಅನ್ನೋ ಒಂದು ಕಾರ್ಯಕ್ರಮದ ದೇಹೋದ್ದೇಶ ಇಟ್ಕೊಂಡು ನಾಳೆ ಒಂದು ನಮ್ಮ ಪ್ರಾಂತೀಯ ಸಮ್ಮೇಳನವನ್ನು ಆಯೋಜಿಸ್ಕೊಂಡಿದ್ದೀವಿ ಆತ್ಮೀಯ ಪತ್ರಿಕಾ ಮಿತ್ರರೇ ನಮ್ಮ ಶಿವಮೊಗ್ಗ ಲಯನ್ಸ್ ಕ್ಲಬ್ ನಮ್ಮ ಹಿರಿಯರಾದಂಥ ಡಾಕ್ಟರ್ ರತ್ನಾಕರ್ ಅವರು ಮತ್ತು ಡಾಕ್ಟರ್ ಬಿರಾದಾರ್ ಹಾಗೆ ನಮ್ಮದೇ ಆದಂಥ ಒಂದು ಅಸ್ತಿತ್ವ ಇದೆ ಶಿವಮೊಗ್ಗದಲ್ಲಿ ನಮ್ಮದೇ ಆದಂಥ ಒಂದು ಕಮ್ಯುನಿಟಿ ಹಾಲ್ ಇದೆ ಕಮ್ಯುನಿಟಿ ಹಾಲಲ್ಲಿ ದಿನ ನಿರಂತರವಾಗಿ ಯೋಗಾಸನಕ್ಕೂ ಅದಕ್ಕೊಂದು ವ್ಯವಸ್ಥೆ ಮಾಡಿಕೊಟ್ಟಿದೀವಿ ಆಮೇಲೆ ಬಸ್ ಶೆಲ್ಟರ್ ಗಳನ್ನು ನಾವು ಕಟ್ಟಿಸ್ಕೊಟ್ಟಿದ್ದೀವಿ ಸೈನ್ ಬೋರ್ಡ್ಗಳನ್ನು ನಾವು ಕಟ್ಟಿಸ್ಕೊಟ್ಟಿದ್ದೀವಿ ಆಮೇಲೆ ಪ್ರತಿ ವರ್ಷಕ್ಕೂ ನಮ್ಮ ಡಿಸ್ಟ್ರಿಕ್ಟ್ ಗವರ್ನರ್ ಒಂದು ವಿಸಿಟ್ ಅಂತ ಹೇಳಿ ಬಂದಾಗ ಇವೆಲ್ಲವನ್ನು ಅವಲೋಕಿಸಿ ನಾವು ಯಾವ್ಯಾವ ಮಟ್ಟದಲ್ಲಿ ಪ್ರತಿಯೊಂದು ಕ್ಲಬ್ ಇದೆ ಅನ್ನೋದನ್ನು ಅವರು ಗುರುತಿಸಿ ಅದನ್ನು ನಮ್ಮನ್ನು ಪ್ರಶಂಸೆ ಮಾಡಬೇಕಾದಲ್ಲಿ ಪ್ರಶಂಸೆ ಮಾಡಿಟ್ಟು ಅವರು ನಮ್ಮನ್ನ ಇದನ್ನು ಮಾಡಿ ಹೋಗ್ತಾರೆ ಈ ಒಂದು ಸಂಪ್ರದಾಯ ನಮ್ಮಲ್ಲಿ ಇದೆ ನಾಳೆ ಪ್ರಾಂತೀಯ ಸಮ್ಮೇಳನ ನಡೀತಾ ಇದೆ ತಮ್ಮೆಲ್ಲ